News Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಪ್ರಗತಿ ಆಂಗ್ಲ ಶಾಲೆಯ ಆವರಣದಲ್ಲಿ ದಿನಾಂಕ 30-1-2024ರಂದು ಶಾಹೀದ್ ದಿವಸ್ ಕಾರ್ಯಕ್ರಮವನ್ನ ಆಚರಿಸಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ದೇಶ ಕಂಡ ಅದ್ಭುತ ನಾಯಕನಿಗೆ ತಲೆಬಾಗಿ ನಮಿಸೋಣ, ಜೆಎನ್ ಪ್ರಕಾಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರಪಟ್ಟಣದಪ್ರತಿಷ್ಠಿತವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಪ್ರಗತಿ ಆಂಗ್ಲ ಶಾಲೆಯ ಆವರಣದಲ್ಲಿ ದಿನಾಂಕ 30-1-2024ರ ಮಂಗಳವಾರದಂದು ಶಾಹೀದ್ ದಿವಸ್ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶಾಲಾ ಮುಖ್ಯೋಪಾಧ್ಯಾಯರಾದ ಜೆಎನ್ ಪ್ರಕಾಶ್ ಅವರು ವಹಿಸಿ ಮಾತನಾಡಿ, ದೇಶ ಕಂಡ ಅದ್ಭುತ ನಾಯಕ, ಧೈರ್ಯವಂತ ಚಳುವಳಿಗಳ ನೇತಾರ ಅವರಿಗೆ ನಾವು ನೀವೆಲ್ಲ ಸೇರಿಕೊಂಡು ಶಿರಬಾಗಿ ನಮಿಸೋಣ. ಅವರ ಆದರ್ಶ ಮಾರ್ಗಗಳನ್ನ ನಾವು ಕೂಡ ಪಾಲಿಸೋಣ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕಿ ನಿರ್ಮಲಾ ಜಿರವರು ಮಾತನಾಡಿ, ಹುತಾತ್ಮರ ದಿನ ಅಥವಾ ಶಾಹೀದ್ ದಿವಸವನ್ನ ಭಾರತದಲ್ಲಿ ಹಲವಾರು ದಿನಾಂಕಗಳಲ್ಲಿ ಆಚರಿಸಲಾಗುತ್ತದೆ. ಭಗತ್ ಸಿಂಗ್, ಶಿವರಾಮು ರಾಜ್ಗುರು ಹಾಗೂ ಸುಖದೇವ್ ಥಾಪಾರ್ ಎಂಬ ಮೂವರು ವೀರ ಸ್ವಾತಂತ್ರ್ಯ ಹೋರಾಟಗಾರರನ್ನ ಬ್ರಿಟಿಷರು ಮಾರ್ಚ್ 23ರಂದು ಗಲ್ಲಿಗೇರಿಸಲಾಗಿತ್ತು. ಹಾಗೂ ಗಾಂಧೀಜಿ ಒಬ್ಬ ಹೋರಾಟಗಾರ, ಮಹಾನ್ ನಾಯಕ. ಇವರನ್ನ ನಾಥೂರಾಮ್ ಗೋಡ್ಸೆರವರು ಜನವರಿ 30, 1948ರಂದು ಸಂಜೆಯ ಪ್ರಾರ್ಥನೆಯ ಸಮಯದಲ್ಲಿ ಬಿರ್ಲಾ ಹೌಸ್ನಲ್ಲಿ ಗುಂಡಿಕ್ಕಿ ಹತ್ಯೆಗೈದರು. ಈ ಎಲ್ಲ ಹುತಾತ್ಮರ ನೆನಪಿಗಾಗಿ ಭಾರತದಾದ್ಯಂತ ಈ ದಿನವನ್ನ ಹುತಾತ್ಮರ ದಿನ ಅಥವಾ ಶಾಹೀದ್ ದಿವಸ್ ಎಂದು ಆಚರಿಸಲಾಗುತ್ತದೆ ಎಂದು ತಿಳಿಸಿಕೊಟ್ಟರು.
Respected headmaster sir, assistant headmaster sir, my beloved teachers and my dear students. Today we are all gathered here on the occasion of Martyrs' Day. In India, January 30 is observed as Martyrs' Day or Shahid Divas to mark the assassination or death anniversary of Mahatma Gandhi ji, who was assassinated by Nathuram Godse on 1948. Mahatma Gandhi ji, whose full name is Mohandas Karamchand Gandhi ji, is famous as Bapuji. He was born on 2nd October in Porbandar on 1869. His parents were Karamchand Gandhi and Putli Bai. He was married to Kasturba Bai. Now I would like to welcome Harshita YK from class 6 to give us more information on Martyrs' Day.
ಆರನೇ ತರಗತಿ ವಿದ್ಯಾರ್ಥಿ ಹರ್ಷಿತಾ ವೈಕೇರವರು ಮಾತನಾಡಿ, ಗಾಂಧೀಜಿರವರ ಜೀವನ, ಅವರ ತ್ಯಾಗ, ಅವರ ಹೋರಾಟ ಎಲ್ಲರಿಗೂ ಮಾದರಿ. ಅವರಂತೆ ನಾವೆಲ್ಲರೂ ನಡೆಯೋಣ. ಹಾಗೆ ಇಂದು ಅವರ ಪುಣ್ಯ ಸ್ಮರಣೆಯ ದಿನ, ಹಾಗಾಗಿ ಅವರನ್ನ ಸ್ಮರಿಸಿಕೊಳ್ಳೋಣ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗಾಂಧೀಜಿರವರಿಗೆ ಸಂಬಂಧಪಟ್ಟ ಹಾಗೆ ಹಾಡನ್ನ ಆರನೇ ತರಗತಿ ವಿದ್ಯಾರ್ಥಿಗಳು ಹಾಡಿದರು ಮತ್ತು ಗಾಂಧೀಜಿರವರಿಗೆ ಇಷ್ಟವಾದ ರಘುಪತಿ ರಾಘವ ರಾಜಾರಾಮ್ ಎಂಬ ಹಾಡನ್ನ ಶಿಕ್ಷಕಿ ಶ್ವೇತಾರವರು ಹಾಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲಾ ಶಿಕ್ಷಕ ಶಿಕ್ಷಕಿಯರು ಮತ್ತು ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ನನ್ನ ಹೆಸರು ಹರ್ಷಿತಾ ವೈಕೆ. ನಾನು ಆರನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ಜನವರಿ 30. ನಾವು ಈ ದಿನದ ವಿಶೇಷತೆಯನ್ನು ತಿಳಿಯಲು ಇಲ್ಲಿ ಸೇರಿದ್ದೇವೆ. ಹುತಾತ್ಮರ ದಿನ ಅಥವಾ ಶಾಹೀದ್ ದಿವಸವನ್ನು ಭಾರತದಲ್ಲಿ ಹಲವಾರು ದಿನಾಂಕಗಳಲ್ಲಿ ಆಚರಿಸಲಾಗುತ್ತದೆ. ಭಗತ್ ಸಿಂಗ್, ಶಿವರಾಮ ರಾಜಗುರು ಹಾಗೂ ಸುಖದೇವ್ ಥಾಪರ್ ಎಂಬ ಮೂವರು ವೀರ ಸ್ವಾತಂತ್ರ್ಯ ಹೋರಾಟಗಾರರನ್ನು ಬ್ರಿಟಿಷರು ಮಾರ್ಚ್ 23ರಂದು ಗಲ್ಲಿಗೆ ಏರಿಸುತ್ತಾರೆ ಹಾಗೂ ಜನವರಿ 30ರಂದು ಗಾಂಧೀಜಿಯವರನ್ನು ಹತ್ಯೆಗೈಯುತ್ತಾರೆ. ಈ ಎಲ್ಲ ಹುತಾತ್ಮರ ನೆನಪಿಗಾಗಿ ಭಾರತಾದ್ಯಂತ ಈ ದಿನವನ್ನು ಹುತಾತ್ಮರ ದಿನ ಅಥವಾ ಶಾಹೀದ್ ದಿವಸ್ ಎಂದು ಆಚರಿಸಲಾಗುತ್ತದೆ. ಅಕ್ಟೋಬರ್ 2, 1869ರಂದು ಭಾರತದ ಗುಜರಾತ್ನ ಪೋರ್ಬಂದರ್ನಲ್ಲಿ ಕರಮಚಂದ್ ಗಾಂಧಿ ಹಾಗೂ ಪುತಲಿಬಾಯಿಯವರ ಮಗನಾಗಿ ಜನಿಸಿದ ಮಹಾತ್ಮ ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯ ಚಳುವಳಿಯ ಪ್ರಮುಖ ರಾಜಕೀಯ ಮತ್ತು ಆಧ್ಯಾತ್ಮಿಕ ನಾಯಕರಾಗಿದ್ದರು. ರಾಜಕೀಯ ಮತ್ತು ಸಾಮಾಜಿಕ ಪ್ರಗತಿಯನ್ನು ಸಾಧಿಸಲು ಅಹಿಂಸಾತ್ಮಕ ಪ್ರತಿಭಟನೆಯ ಸಿದ್ಧಾಂತಗಳಿಗಾಗಿ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಪಡೆದವರು ನಮ್ಮ ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿ ಎಂಬ ಹೆಸರು ಕೇವಲ ಹೆಸರಲ್ಲ, ಇಡೀ ವಿಶ್ವದ ಶಾಂತಿ ಮತ್ತು ಅಹಿಂಸೆಯ ಪ್ರತೀಕ. ನಿಸ್ಸಂದೇಹವಾಗಿ ಗಾಂಧೀಜಿಯವರು ತಮ್ಮ ಅನುಯಾಯಿಗಳಿಂದ ರಾಷ್ಟ್ರದ ಪಿತಾಮಹ ಹಾಗೂ ಬಾಪೂಜಿ ಎಂದು ಜನಪ್ರಿಯರಾದರು. ಸಹಸ್ರಾರು ಜನರು ಹಾಗೂ ಮುಖಂಡರು ಗಾಂಧೀಜಿಯವರ ಕೆಲಸ ಹಾಗೂ ಆಲೋಚನೆಗಳನ್ನು ಬೆಂಬಲಿಸಿದ್ದರು. ಖೇಡಾ ಚಂಪಾರಣ್ಯದಲ್ಲಿ ಗಾಂಧೀಜಿಯವರ ಪಾತ್ರವು ಬ್ರಿಟಿಷರು ಬೇಡಿಕೆಗಳನ್ನು ಸ್ವೀಕರಿಸಲು ಕಾರಣವಾಯಿತು. ನಂತರ 1920ರಲ್ಲಿ ಅಸಹಕಾರ ಚಳುವಳಿಯನ್ನು ಹಾಗೂ 1930ರಲ್ಲಿ ಪ್ರಸಿದ್ಧ ದಂಡಿ ಮೆರವಣಿಗೆಯನ್ನು ಪ್ರಾರಂಭಿಸಿದರು ಹಾಗೂ ಹಲವಾರು ಆಂದೋಲನಗಳನ್ನು ಗಮನಾರ್ಹ ಪ್ರಯತ್ನದಿಂದ ಮುನ್ನಡೆಸುತ್ತಾರೆ. ಈ ಎಲ್ಲ ಚಳುವಳಿಗಳು, ಆಂದೋಲನಗಳು ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಶಾಂತಿ ಹಾಗೂ ಅಹಿಂಸೆ ಮೂಲಕ ಮುನ್ನಡೆಸುತ್ತಾರೆ. ಆದ್ದರಿಂದ ನಮ್ಮ ದೇಶ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಪಡೆಯಲು ಸಾಧ್ಯವಾಯಿತು. ಸ್ವಾತಂತ್ರ್ಯ ನಂತರ ನಮ್ಮ ದೇಶ ವಿಭಜನೆಯಾಗುತ್ತದೆ. ಈ ವಿಭಜನೆಗೆ ಗಾಂಧೀಜಿಯವರೇ ಮುಖ್ಯ ಕಾರಣ ಎಂಬ ತಪ್ಪು ಅಭಿಪ್ರಾಯದಿಂದ ನಾಥುರಾಮ್ ಗೋಡ್ಸೆಯವರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ಜನವರಿ 30, 1948ರಂದು ಸಂಜೆಯ ಪ್ರಾರ್ಥನೆಯ ಸಮಯದಲ್ಲಿ ಬಿರ್ಲಾ ಹೌಸ್ನಲ್ಲಿ ನಾಥುರಾಮ್ ಗೋಡ್ಸೆಯವರು ಗುಂಡಿಕ್ಕಿ ಹತ್ಯೆಗೈಯುತ್ತಾರೆ.
ಸ್ಥಿತಿ ಎದುರಾಗಿತ್ತು. ಆಗ ಭಾರತೀಯರನ್ನ ಬ್ರಿಟಿಷರ ಬಂಧನದಿಂದ ಸ್ವತಂತ್ರರನ್ನಾಗಿಸ್ಬೇಕು, ಭಾರತೀಯರು ನೆಮ್ಮದಿಯಾಗಿ ಉಸಿರಾಡಬೇಕು, ಸ್ವತಂತ್ರವಾದ ಜೀವನವನ್ನ ನಡೆಸಬೇಕು ಎಂಬ ಉದ್ದೇಶದಿಂದ ಬ್ರಿಟಿಷರ ವಿರುದ್ಧ ಹಲವಾರು ಮಹನೀಯರು ಅನೇಕ ಹೋರಾಟಗಳನ್ನ, ಆಂದೋಲನಗಳನ್ನು ಹಾಗೂ ಚಳುವಳಿಗಳನ್ನ ನಡೆಸುವುದರ ಮೂಲಕ ತಮ್ಮ ದೇಹ, ತಮ್ಮ ಪ್ರಾಣವನ್ನ ತ್ಯಾಗ ಮಾಡುವುದರ ಮುಖಾಂತರ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು. ಇವತ್ತಿನ ದಿನ ನಾವೆಲ್ಲರೂ ನೆಮ್ಮದಿಯಾದಂತಹ ಜೀವನವನ್ನ ನಡೆಸ್ತಿದೀವಿ ಅಂದ್ರೆ ಅದರ ಹಿಂದೆ ಅದೆಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರ ಪ್ರಾಣ ತ್ಯಾಗ ಅಡಗಿದೆ. ಮಹಾತ್ಮ ಗಾಂಧೀಜಿಯವರ ಪುಣ್ಯ ಸ್ಮರಣೆಯ ದಿನವಾದ ಇಂದು ನಮ್ಮ ಭಾರತ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನ ತಂದುಕೊಡುವಂತಹ ಸಲುವಾಗಿ ಪ್ರಾಣ ತ್ಯಾಗವನ್ನ ಮಾಡಿದಂತಹ ಮಹನೀಯರನ್ನ ಸ್ಮರಿಸಿದ್ರೆ ತಪ್ಪಾಗಲಾರದು. ಆದ್ದರಿಂದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದಂತಹ ಪ್ರಮುಖ ಸ್ವಾತಂತ್ರ್ಯ
रहे तू, है वतन वतन मेरे आबाद रहे तू। मैं जहाँ रहूँ जहाँ में याद रहे तू, मैं जहाँ रहूँ जहाँ में याद रहे तू। ऐ वतन मेरे वतन, ऐ वतन मेरे वतन, तू ही मेरी मंजिल है, पहचान तुझी से। तू ही मेरी मंजिल है, पहचान तुझी से। पहुँचूँ मैं जहाँ भी मेरी बुनियाद रहे तू, पहुँचूँ मैं जहाँ भी मेरी बुनियाद रहे तू। ऐ वतन मेरे वतन, ऐ वतन मेरे वतन, तुझ पे कोई गम की आंच आने नहीं दूं, तुझ पे कोई गम की आंच आने नहीं दूं।
ಬಿಳಿಯ ವಸ್ತ್ರವ ಧರಿಸಿ ಶಾಂತಿಯ ಸಾರಿದ ಗಾಂಧೀಜಿ, ಬಿಳಿಯ ವಸ್ತ್ರವ ಧರಿಸಿ ಶಾಂತಿಯ ಸಾರಿದ ಗಾಂಧೀಜಿ. ದಂಡಿ ಯಾತ್ರೆ ಮಾಡಿದ ತಾತ ಸಣಕಲು ದೇಹದ ಬುದ್ಧಿವಂತ. ದಂಡಿ ಯಾತ್ರೆ ಮಾಡಿದ ತಾತ ಸಣಕಲು ದೇಹದ ಬುದ್ಧಿವಂತ.
Respected HM sir, teachers and all my dear friends. Today we have gathered here to commemorate the occasion of Martyrs' Day. Martyrs' Day is celebrated across the country on January 30 to commemorate the father of the nation Mahatma Gandhi's death anniversary in Birla House on January 30, 1948. He was born on October 2nd, 1869 in Porbandar at Gujarat. His father name was Karamchand Gandhi and mother name was Putli Bai Gandhi. This day is celebrated every year on January 30 to pay homage to the brave souls who sacrificed their lives while fighting for our country's freedom. On this day, we remember the great leader Mahatma Gandhi, who was assassinated on January 30, 1948. He was inspiration to millions of Indians.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.